Praise Lord. ಕರ್ತನು ರಕ್ಷಕನು ಆಗಿರುವಂತ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿ ಪೂರ್ವಕವಾದ ವಂದನೆಗಳು. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನೀವೊಬ್ಬ ಪ್ರತಿಯೊಬ್ಬೊಬ್ಬರು ಯೇಸುವಿನ ನಾಮದಲ್ಲಿ ಬಹಳ ಚೆಂದಾಗಿದ್ದೀರಾ ಎಂಬುದಾಗಿ ನಂಬುತ್ತಿದ್ದೀನಿ. ಪ್ರೀತಿಯ ದೇವಜನರೇ, ನಾನು ನಿಮ್ಮ ಪ್ರೀತಿ ಪೂರ್ವಕವಾದ Pastor Anthony Raj. ಈ ದಿನದಲ್ಲಿ ನಾವು ದೇವರ ವಾಕ್ಯದೊಂದಿಗೆ ದೇವರು ನಮ್ಮೊಂದಿಗೆ ಏನನ್ನು ಮಾತಾಡ್ತಾರೆ ಎಂಬುದಾಗಿ ನಾವು ಈ ದಿನದಲ್ಲಿ ಧ್ಯಾನ ಮಾಡೋಣ. ಅದಕ್ಕೆ ಮುಂಚಿತವಾಗಿ ಪ್ರಿಯರಾದವರೇ, ನಾವು ಕಣ್ಗಳನ್ನ ಮುಚ್ಚಿ ಒಂದು ನಿಮಿಷ ಪ್ರಾರ್ಥನೆ ಮಾಡೋಣ. ಅಪ ಪರಿಶುದ್ಧವಾದ ಒಳ್ಳೆ ತಂದೆಯೇ, ನಿಮ್ಮನ್ನು ಸ್ತುತಿಸ್ತಾ ಇದ್ವಿ, ಕೊಂಡಾಡ್ತಾ ಇದೀವಿ, ಮಹಿಮೆ ಪಡಿಸ್ತಾ ಇದೀವಿ. ಕೊಡಲ್ಪಟ್ಟ ದೇವರೇ, ಈ ಒಳ್ಳೆ ಸಮಯಕ್ಕಾಗಿ ದೇವರೇ ನಾವು ಸ್ತೋತ್ರವನ್ನ ಮಾಡ್ತಾ ಇದೀವಿ. ಈ ದಿನದಲ್ಲಿ ಸ್ವಾಮಿ ವಾಕ್ಯವನ್ನ ಧ್ಯಾನ ಮಾಡುವಂತ ದೇವರೇ, ನಿನ್ನ ವಾಕ್ಯಗಳು ಸ್ವಾಮಿ ಪ್ರತಿಯೊಬ್ಬರ ಹೃದಯದಲ್ಲಿ ಬಲವಾದ ಕಾರ್ಯಗಳನ್ನ ಮಾಡಲಿ, ಯೇಸುವಿನ ನಾಮದಲ್ಲಿ ತಂದೆ, amen. ಓಕೆ, ಪ್ರೀತಿಯ ದೇವಜನರೇ, ನಿಮ್ಮ ಪ್ರತಿಯೊಬ್ಬೊಬ್ಬರಿಗೂ ದೇವರು ಇಟ್ಟಿರುವಂತ ಮಹಿಮೆಯಾದ ಆಶೀರ್ವಾದಗಳು, ಎಲ್ಲ ಕಾರ್ಯಗಳನ್ನ ನೀವು ಪಡೆದುಕೊಳ್ಳಲು ನೀವೆಲ್ಲಿ ಹೋಗ್ಬೇಕಂದ್ರೆ ಪ್ರಿಯರಾದವರೇ, ನಿಮಗೆ ಒಂದು ದೊಡ್ಡ ಶುಭ ವರ್ತಮಾನ ಏನಂದ್ರೆ ದೇವರ ವಾಕ್ಯದಲ್ಲಿ ನಿಮಗೆಲ್ಲವೂ ಅಡಕವಾಗಿದೆ. ದೇವರಿಗೆ ಸ್ತೋತ್ರವಾಗಲಿ. ಆದ ಕಾರಣವೇ ಪ್ರತಿ ಒಂದು ದಿನ ನಾವು ಏನ್ ಮಾಡ್ತೀವಂದ್ರೆ ದೇವರ ವಾಕ್ಯ, ಈ ವಾಕ್ಯವನ್ನ ನಾವು ಹೇಳ್ಬೋದು ನಮ್ಮ ಅನುದಿನದ ಮನ್ನಾ, ನಮ್ಮ ಅನುದಿನದ ಆಹಾರ, ಮತ್ತೆ ನಮ್ಮ ಪ್ರತಿ ನಿತ್ಯವೂ ನಮಗೆ ಬೇಕಾದ ಎಲ್ಲ ಅಗತ್ಯತೆಗಳನ್ನ ಎಲ್ಲಿಂದ ಒದಗಿ ಬರುವಂತದ್ದಾಗಿದೆ ಪ್ರಿಯರಾದವರೇ? ವಿಶೇಷವಾಗಿ ಈ ವಾಕ್ಯದಿಂದ ನಮ್ಮ ಪ್ರತಿಯೊಬ್ಬೊಬ್ಬರಿಗೂ ಯೇಸುವಿನ ನಾಮದಲ್ಲಿ ನಮಗೆ ಹೊರಟು ಬರುವಂತದ್ದಾಗಿದೆ. ಅಂತ ಒಂದು ಮಹಿಮೆಯುಳ್ಳ ವಾಕ್ಯಗಳನ್ನ ದೇವರು, ಆಶೀರ್ವಾದಗಳನ್ನ ದೇವರು ಈ ಬೈಬಲ್ ಅಲ್ಲಿ ಇಟ್ಟಿದ್ದಾರೆ. ಅದಕ್ಕಾಗಿ ಪ್ರಿಯರಾದವರೇ, ನಾವು ಈ ದಿನದಲ್ಲಿ ಇಬ್ ಫಿಲಿಪ್ಪರಿಗೆ ಬರೆದ ಪತ್ರಿಕೆ ಫಿಲಿಪ್ಪರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏಳನೇ ವಾಕ್ಯವನ್ನು ತೆಗೆದುಕೊಳ್ಳುವುದಾದರೆ, ಎಲ್ಲಾ ಗ್ರಹಿಕೆಯನ್ನ ಮೀರುವ ದೈವ ಶಾಂತಿಯು ನಿಮ್ಮ ಹೃದಯಗಳನ್ನ ಯೋಚನೆಗಳನ್ನ ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು ಕಾಯುವುದು ಸಮಯ. ಎಲ್ಲ ಗ್ರಹಿಕೆಗಳನ್ನ ಮೀರುವಂತ ದೇವರ ಶಾಂತಿಯು ನಿಮ್ಮ ಹೃದಯಗಳನ್ನ ಯೋಚನೆಗಳನ್ನ ಕ್ರಿಸ್ತ ಯೇಸುವಿನಲ್ಲಿ ಕಾಯುವಂಥದ್ದು ಆಗಿದೆ. ಹೌದು ಪ್ರಿಯರೇ, ಈ ದಿನದಲ್ಲಿ ವಾಕ್ಯ ಹೇಳುವ ಪ್ರಕಾರ ಎಲ್ಲ ಗ್ರಹಿಕೆಗಳನ್ನ ಮೀರುವಂತ ದೇವರ ಶಾಂತಿ ನಿಮ್ಮ ಗ್ರಹಿಕೆಗೆ ಮೀರುವಂತೆ, ನಿಮ್ಮ ಹೃದಯಕ್ಕೆ ಯೋಚನೆಗಳಿಗೆ ಮೀರುವಂತೆ ದೇವರ ಶಾಂತಿ ಕ್ರಿಸ್ತ ಯೇಸುವಿನಲ್ಲಿ ಕಾಯುವಂಥದ್ದು ಆಗಿದೆ. ದೇವರಿಗೆ ಸ್ತೋತ್ರವಾಗಲಿ. ಮುಖ್ಯವಾಗಿ ಪ್ರಿಯರಾದವರೇ, ಈ ವಾಕ್ಯದಲ್ಲಿ ಆ ನಾವು ಗಮನಿಸಿ ನೋಡುವುದಾದ್ರೆ ದೇವರ ಶಾಂತಿ, ಎರಡನೇದು ಹೇಳಲ್ಪಟ್ಟಿದೆ ನಿಮ್ಮ ಹೃದಯಗಳನ್ನ ಯೋಚನೆಗಳನ್ನ ಕಾಯುವಂಥದ್ದಾಗಿದೆ. ದೇವರ ಶಾಂತಿ ಹೃದಯ ಯೋಚನೆಯನ್ನ ಕಾಯುವಂಥದ್ದು ಆಗಿದೆ. ಮುಖ್ಯವಾಗಿ ಪ್ರತಿ ಒಂದು ದೇವರ ಮಕ್ಕಳ ಜೀವಿತದಲ್ಲಿ ನೋಡಬೇಕೆಂದ್ರೆ ಹೃದಯವು ಏನಾಗಿದೆ, ಬಹಳ ಕಳವಳಗೊಳ್ಳಲಾಗಿದೆ. ಅದಕ್ಕೆ ದೇವರು ಯೇಸು ಸ್ವಾಮಿ ಹೇಳಿದ್ರು, ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ. ದೇವರಿಗೆ ಸ್ತೋತ್ರವಾಗಲಿ. ಅದಕ್ಕೆ ಹೇಳ್ತಾರೆ ದೇವರು, ನಿಮ್ಮ ಯೋಚನೆಗಳನ್ನ ದೇವರು ಏನ್ ಮಾಡ್ತಾರೆ, ಆ ಶಾಂತಿಯನ್ನ ಶಾಂತಿಯನ್ನ ನಿಮ್ಮ ಹೃದಯದಲ್ಲಿ ಒದಗಿಸಿ ಕ್ರಿಸ್ತ ಯೇಸುವಿನಲ್ಲಿ ಕಾಯುವಂತ ಕರ್ತನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಆದ ಕಾರಣ ಪ್ರಿಯರಾದವರೇ, ಈ ವಾಕ್ಯದಲ್ಲಿ ನೋಡುವ ಪ್ರಕಾರ ನಿಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತವನ್ನ ದೇವರು ನಿಮ್ಮ ಹೃದಯವನ್ನ ಕಾಯುವಂತ ದೇವರಾಗಿದ್ದಾನೆ. ನಿಮ್ಮ ಯೋಚನೆಯನ್ನ ದೇವರು ತನ್ನ ಕಡೆಗೆ ಸೆಳೆದುಕೊಳ್ಳುವಂತ ಕರ್ತನಾಗಿದ್ದಾನೆ. ಯಾಕೆಂದರೆ ತನ್ನಲ್ಲಿರುವಂತಹ ಕಾರ್ಯಗಳೆಲ್ಲವೂ ನಿಮ್ಮ ಹೃದಯದಲ್ಲಿಟ್ಟು ನಿಮ್ಮ ಯೋಚನೆಗಳೆಲ್ಲವೂ ಆತನ ಚಿತ್ತಕ್ಕೆ ಅನುಸಾರವಾಗಿ ನಡೆಯಬೇಕೆಂಬುದಾಗಿ ದೇವರು ಪ್ರತಿ ಒಂದು ದಿನ ನಿಮ್ಮನ್ನ ಸಂರಕ್ಷಿಸಿ ಕಾಯುವಂತ ಕರ್ತನಾಗಿದ್ದಾನೆ. ಪ್ರೀತಿಯ ದೇವಜನರೇ, ಈ ದಿನದಲ್ಲಿ ವಾಕ್ಯಗಳು ನೋಡಿದ ಪ್ರಕಾರವಾಗಿ ಎಲ್ಲ ಗ್ರಹಿಕೆಗಳನ್ನು ಮೀರುವಂತ ದೇವರ ಶಾಂತಿ ಮತ್ತೆ ಯೋ ದೇವರ ಕಾರ್ಯ ಕಾರ್ಯಗಳು ಎಲ್ಲವನ್ನ ದೇವರು ನಿಮ್ಮ ಜೀವಿತದಲ್ಲಿ ಒದಗಿಸಿಕೊಡಲು ಶಕ್ತನಾಗಿದ್ದಾನೆ. ಆದುದರಿಂದ ಪ್ರಿಯರಾದವರೇ, ದೇವರ ವಾಕ್ಯಕ್ಕೆ ಬಹಳ ನೀವು ಪ್ರಾಮುಖ್ಯತೆ ಕೊಡಿ. ಯಾಕಂದ್ರೆ ಪ್ರಿಯರಾದವರೇ, ಆ ಯೇಸು ಸ್ವಾಮಿ ಲೋಕದಲ್ಲಿ ಬಾಳಿ ಆತನು ಸತ್ತು ಆತನು ಪರಲೋಕಕ್ಕೆ ಒಯ್ಯಲ್ಪಟ್ಟ ಒಯ್ಯಲ್ಪಡುವುದಕ್ಕೆ ಮುಂಚಿತವಾಗಿ ಆತನು ಆ ಶಿಷ್ಯರ ಬಳಿಯಲ್ಲಿ ಬಂದು ಹೇಳಿದ್ದೇನೆಂದರೆ, ನಿಮಗೆ ಶಾಂತಿ ಉಂಟಾಗಲಿ. ದೇವರಿಗೆ ಸ್ತೋತ್ರವಾಗಲಿ. ಆದ ಕಾರಣ ಯೇಸು ಸ್ವಾಮಿ ಹೇಳಿದ್ರು ಏನಂದ್ರೆ, ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ, ಏನಾಗುತ್ತೆ, ಆ ಶಾಂತಿಯನ್ನ ಕೊಡ್ತೀನಿ. ದೇವರಿಗೆ ಸ್ತೋತ್ರವಾಗಲಿ. ಹಂಗಾಗಿ ಪ್ರಿಯರಾದವರೇ, ರೋಮಾಪುರದ ಬರೆದ ಪತ್ರಿಕೆಯಲ್ಲಿ ಇನ್ನೊಂದು ವಾಕ್ಯ ಹೇಳ್ತದೆ, ಶಾಂತಿದಾಯಕನಾದ ದೇವರು ಎಂಬುದಾಗಿ ಹೇಳಲ್ಪಟ್ಟಿದೆ. ದೇವರಿಗೆ ಸ್ತೋತ್ರವಾಗಲಿ. ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನ ಪರಿಪೂರ್ಣ ಮಾಡಲಿ. ದೇವರಿಗೆ ಸ್ತೋತ್ರ. ಹಂಗಾಗಿ ಎಲ್ಲರ ಕಣ್ಗಳನ್ನ ಮುಚ್ಚಿ ಆ ಶಾಂತಿಯನ್ನ, ಸಮಾಧಾನವನ್ನ ದೇವರು ನಿಮ್ಮ ಹೃದಯದ ಆಲೋಚನೆಗಳನ್ನ ಎಲ್ಲ ವಿಷಯದಲ್ಲಿ ಎಲ್ಲ ಕಾರ್ಯಗಳು ಕಾಯುವಂತ ದೇವರು, ಸಂರಕ್ಷಿಸುವಂತ ದೇವರಾಗಿರುವುದರಿಂದ ಎಲ್ಲರ ಕಣ್ಗಳನ್ನ ಮುಚ್ಚಿ ಒಂದು ರೀತಿಯಾಗಿ ಪ್ರಾರ್ಥನೆ ಮಾಡೋಣ. ಅಪ ಪರಿಶುದ್ಧವಾದ ಒಳ್ಳೆ ತಂದೆಯೇ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ, ಮಹಿಮೆ ಪಡಿಸ್ತಾ ಇದೀವಿ. ಕೊಡಲ್ಪಟ್ಟ ಈ ಒಂದು ಒಳ್ಳೆ ಅಮೂಲ್ಯವಾದ ಸಮಯಕ್ಕಾಗಿ ಸ್ತೋತ್ರ. ಈ ಎಲ್ಲ ನಿನ್ನ ಮಕ್ಕಳನ್ನ ಸ್ವಾಮಿ ವಾಕ್ಯ ಹೇಳಿದ ಪ್ರಕಾರವಾಗಿ ಎಲ್ಲ ಗ್ರಹಿಕೆಗೆ ಮೀರುವಂತ ದೇವರ ಶಾಂತಿ ಸಮಾಧಾನ ಇವರ ಹೃದಯಗಳನ್ನ ದೇವರಿಗೆ ಕಾಯತಕ್ಕದಾಗಿರಲಿ. ವಿಶೇಷವಾಗಿ ಈ ಎಲ್ಲರ ಕುಟುಂಬವನ್ನ, ಎಲ್ಲರ ಜೀವಿತವನ್ನ ಸ್ವಾಮಿ ದೇವರನ್ನ ಆಶೀರ್ವದಿಸಿ ಉದ್ಧರಿಸು. ಯಾರಿಗೆಲ್ಲ ಶಾಂತಿ ಸಮಾಧಾನ ಬೇಕು ಅದು ಯೇಸುವಿನ ನಾಮದಲ್ಲಿ ಒದಗಿ ಬರಲಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಮೇಲಾದ ಅತಿಶಯಗಳನ್ನು ನಡೆಯಲಿ ಯೇಸುವಿನ ನಾಮದಲ್ಲಿ ತಂದೆ, amen. ಓಕೆ ಪ್ರಿಯರಾದವರೇ, ನಿಶ್ಚಯವಾಗ್ಲೂ ಈ ದಿನ ನಾವು ಪ್ರಾರ್ಥನೆ ಮಾಡಿದ ಪ್ರಕಾರವಾಗಿ, ವಾಕ್ಯವನ್ನ ನೋಡಿದ ಪ್ರಕಾರವಾಗಿ ನಿಮ್ಮ ಹೃದಯಗಳನ್ನ ಬಹು ಜಾಗ್ರತೆಯಿಂದ ಕಾಯುವಂತ ದೇವರು ನಿಮ್ಮೊಂದಿಗಿದ್ದಾರೆ. ಯಾವುದಕ್ಕೂ ಭಯಪಡಬೇಡಿ. amen.